ಮಲಯಾಳಂ ಇತಿಹಾಸದಲ್ಲೇ ಮೊದಲು ಅಡ್ವಾನ್ಸ್ ಬುಕಿಂಗ್ನಲ್ಲಿ ದಾಖಲೆಯ 58 ಕೋಟಿ ರೂ ಬಾಚಿದ L2 ಎಂಪುರಾನ್ ಪೃಥ್ವಿರಾಜ್ ಸುಕುಮಾರನ್ ಅಭಿನಯದ ಆಡುಜೀವಿತಮ್: the goat life ಅನ್ನು ಹಿಂದಿಕ್ಕಿದೆ. ಎಂಪೂರನ್ ತನ್ನ ಮುಂಗಡ ಬುಕಿಂಗ್ ಮೂಲಕ ಕೇರಳದಲ್ಲಿ 10 ಕೋಟಿ ರೂಪಾಯಿಗಳನ್ನು ದಾಟಿದೆ. ಎಂಪುರಾನ್ ಪ್ರಸ್ತುತ 2025ರ ಬಹುನಿರೀಕ್ಷಿತ ಚಿತ್ರಗಳಲ್ಲಿ ಒಂದಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಚರ್ಚಿಸಿದ ಮಲಯಾಳಂ ಚಿತ್ರವಾಗಿದೆ. ಮೋಹನ್ ಲಾಲ್ ಮತ್ತು ಪೃಥ್ವಿರಾಜ್ ಸುಕುಮಾರನ್ ನಟಿಸಿರುವ ಈ ಅದ್ಭುತ ರಾಜಕೀಯ ಆಕ್ಷನ್ ಥ್ರಿಲ್ಲರ್ ಚಿತ್ರ ಇದೇ ಮಾರ್ಚ್ 27ರಂದು ಬಿಡುಗಡೆಯಾಗಲಿದೆ. ಟ್ರೇಲರ್ ಬಿಡುಗಡೆಯಾದಾಗಿನಿಂದ ಈ ಚಿತ್ರವು ಪ್ರಪಂಚದಾದ್ಯಂತ ಸಾಕಷ್ಟು ಸಂಚಲನ ಮೂಡಿಸುತ್ತಿದೆ. ಇದರ ಟ್ರೇಲರ್ ಮಾರ್ಚ್ 20ರಂದು ಬಿಡುಗಡೆಯಾಗಿತ್ತು. ನಂತರ ಅದರ ಮುಂಗಡ ಬುಕಿಂಗ್ ಕೂಡ ಪ್ರಾರಂಭವಾಯಿತು. ಇದು ಈ ಚಿತ್ರವು ಇಲ್ಲಿಯವರೆಗಿನ ಅತಿದೊಡ್ಡ ಬ್ಲಾಕ್ಬಸ್ಟರ್ ಆಗಬಹುದು ಎಂದು ಸಾಬೀತುಪಡಿಸುತ್ತದೆ. ಇತ್ತೀಚಿನ ವರದಿಗಳ ಪ್ರಕಾರ, ಮೋಹನ್ ಲಾಲ್ ಅವರ ಆಕ್ಷನ್ ಥ್ರಿಲ್ಲರ್ ಚಿತ್ರವು ಕೇರಳದಲ್ಲಿ ಇದುವರೆಗಿನ ಅತಿ ಹೆಚ್ಚು ಅಡ್ವಾನ್ಸ್ ಬುಕಿಂಗ್ ಪಡೆದಿದೆ. ಮುಂಗಡ ಬುಕಿಂಗ್ನಲ್ಲಿ ಅತಿ ಹೆಚ್ಚು ಟಿಕೆಟ್ ಮಾರಾಟವಾದ ಪೃಥ್ವಿರಾಜ್ ಸುಕುಮಾರನ್ ಅಭಿನಯದ ಆಡುಜೀವಿತಮ್: the goat life ಅನ್ನು ಹಿಂದಿಕ್ಕಿದೆ. ಎಂಪೂರನ್ ತನ್ನ ಮುಂಗಡ ಬುಕಿಂಗ್ ಮೂಲಕ ಕೇರಳದಲ್ಲಿ 10 ಕೋಟಿ ರೂಪಾಯಿಗಳನ್ನು ದಾಟಿದೆ. ಚಿತ್ರ ಬಿಡುಗಡೆಯಾಗಲು ಕೇವಲ 4 ದಿನಗಳು ಬಾಕಿ ಇರುವಾಗ ಈ ದಾಖಲೆ ಬಂದಿವೆ. ಇದಕ್ಕೂ ಮೊದಲು ಕೇರಳದಲ್ಲಿ ಅತಿ ಹೆಚ್ಚು ಓಪನಿಂಗ್ ಪಡೆದ ಚಿತ್ರ ಮೋಹನ್ ಲಾಲ್ ಅವರ ಆಡಿಯನ್ ಆಗಿತ್ತು. ಈ ಚಿತ್ರವು ಕೆನಡಾದಲ್ಲಿ ದಾಖಲೆಯ ಮಲಯಾಳಂ ಓಪನಿಂಗ್ ಚಿತ್ರವಾಗಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ. ಅಲ್ಲಿ ಮುಂಗಡ ಬುಕಿಂಗ್ನಲ್ಲಿಯೇ 5 ಲಕ್ಷ USD ಗಡಿಯನ್ನು ದಾಟಿದೆ. ಪೃಥ್ವಿರಾಜ್ ಸುಕುಮಾರನ್ ನಿರ್ದೇಶನದ ಈ ಚಿತ್ರವು ಪ್ರಪಂಚದಾದ್ಯಂತದ ಹಲವಾರು ಇತರ ಪ್ರದೇಶಗಳಲ್ಲಿ ಅದರ ಪ್ರಸ್ತುತ ಮುಂಗಡ ಬುಕಿಂಗ್ ಹಂತದಲ್ಲಿ ಬ್ಲಾಕ್ಬಸ್ಟರ್ ಓಟವನ್ನು ಖಚಿತಪಡಿಸಿದೆ. ಇದರಲ್ಲಿ Australia, Germany, US, Europe, UK ಮತ್ತು ಐರ್ಲೆಂಡ್ ಸೇರಿವೆ. ಈ ಎಲ್ಲಾ ಅಂಕಿಅಂಶಗಳನ್ನು ಗಣನೆಗೆ ತೆಗೆದುಕೊಂಡರೆ, ಅದರ ಮೊದಲ ದಿನದ ಒಟ್ಟು ಕಲೆಕ್ಷನ್ 50 ಕೋಟಿ ದಾಟುತ್ತದೆ. ಇದು ಇದುವರೆಗಿನ ಅತಿದೊಡ್ಡ ಆರಂಭಿಕ ಚಿತ್ರವಾಗಲಿದೆ. ದಾಖಲೆಯೆಂದರೆ, ವಿಶ್ವಾದ್ಯಂತ ಅತಿ ಹೆಚ್ಚು ಮಲಯಾಳಂ ಓಪನಿಂಗ್ ಚಿತ್ರವೆಂದರೆ ಮೋಹನ್ ಲಾಲ್ ಅವರ ಸ್ವಂತ ಚಿತ್ರ ಮರಕ್ಕರ್. ಇದು ವಿಶ್ವಾದ್ಯಂತ ಸುಮಾರು 20 ಕೋಟಿ ರೂಪಾಯಿಗಳನ್ನು ಗಳಿಸಿತ್ತು. L2 ಎಂಪುರಾನ್ ರಾಜಕೀಯ ಆಕ್ಷನ್ ಥ್ರಿಲ್ಲರ್ ಲೂಸಿಫರ್ನ ಮುಂದುವರೆದ ಭಾಗವಾಗಿದೆ. ಇದರಲ್ಲಿ ಮೋಹನ್ ಲಾಲ್, ಪೃಥ್ವಿರಾಜ್ ಸುಕುಮಾರನ್, ಟೋವಿನೋ ಥಾಮಸ್, ಇಂದ್ರಜಿತ್ ಸುಕುಮಾರನ್, ಅಭಿಮನ್ಯು ಸಿಂಗ್ ಮತ್ತು ಮಂಜು ವಾರಿಯರ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ.